ವಿವಿಧ ಸಂಘಟನೆಗಳು ಮತ್ತು ವಿದ್ಯಾರ್ಥಿನಿಯರಿಂದ ಪ್ರಜ್ವಲ್ ಬಂಧನಕ್ಕೆ ಆಗ್ರಹ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಮತ್ತು ಅಂಜಲಿ ಅಂಬಿಗೇರ್ ಹತ್ಯೆ ಖಂಡಿಸಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಎದುರಿಸುತ್ತಿರುವ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಮಹಿಳೆಯರ ಘನತೆ ಎತ್ತಿ ಹಿಡಿಯಲು ಜನಪರ ಚಳವಳಿ ಒಕ್ಕೂಟದಿಂದ ನಗರದಲ್ಲಿ ಮೌನ ಪ್ರತಿಭಟನೆಯನ್ನ ನಡೆಸಲಾಯಿತು. ಮೆರವಣಿಗೆಯುದ್ದಕ್ಕೂ ವಿವಿಧ ಸಂಘಟನೆಗಳ ಸದಸ್ಯರು ಹಾಗೂ ವಿದ್ಯಾರ್ಥಿನಿಯರು ಅಪರಾಧಿಯನ್ನ ಶಿಕ್ಷಿಸಿ ದೌರ್ಜನ್ಯಕ್ಕೆ ಒಳಗಾದವರನ್ನೆಲ್ಲ ಹೆಣ್ಣು ಸಂಕುಲದ ಘನತೆ ಎತ್ತಿ ಹಿಡಿಯೋಣ, ಮಹಿಳೆಯರ ಹತ್ಯೆ ಮತ್ತು ದೌರ್ಜನ್ಯಗಳನ್ನು ತಡೆಗಟ್ಟಿ ವಿಕೃತ ಮನಸ್ಸಿನ ದುಷ್ಟನಿಗೆ ಶಿಕ್ಷೆಯಾಗುವಂತೆ ಮಾಡೋಣ, ಸಂತ್ರಸ್ತ ಮಹಿಳೆಯರಿಗೆ ನೈತಿಕ ಬಲ ನೀಡೋಣ, ನೇಹಾ ಮತ್ತು ಅಂಜಲಿ ಕೊಲೆ ಪಾತಕಗಳಿಗೆ ಶಿಕ್ಷೆಯಾಗಲಿ ಎಂಬ ಭೀತಿ ಫಲಕಗಳನ್ನು ಹಿಡಿದು ಸಾಗಿದರು. ಮೆರವಣಿಗೆಯು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಳಿಯಿಂದ ಹೊರಟು ವಿವೇಕಾನಂದ ವೃತ್ತ, ಗಾಂಧಿ ವೃತ್ತ, ಹಳೆ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತದ ಮೂಲಕ ಕಡಪ ಮೈದಾನ ತಲುಪಿತು. ಕಿಟಲ್ ವಿಜ್ಞಾನ ಮತ್ತು ಕಲಾ ಕಾಲೇಜು, ಹುರ್ಕಡ್ಲಿ ಅಜ್ಜ ಕಾನೂನು ವಿದ್ಯಾಲಯ ವಿದ್ಯಾರ್ಥಿಗಳು, ಮಹಿಳಾ ಸಂಘಟನೆಗಳು, ವಿವಿಧ ಸಂಘಟನೆಯವರು ಈ ಜಾಥಾದಲ್ಲಿ ಭಾಗವಹಿಸಿದ್ದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲ್ಗತ್ತಿರವರು ಮಾತನಾಡಿ, ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ಮೇ ಮೂವತ್ತರಂದು ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಪ್ರತಿಭಟನೆ ಹಾಗೂ ಬಹಿರಂಗ ಸಭೆ ನಡೆಸಲು ಜನಪರ ಚಳವಳಿಗಳ ಒಕ್ಕೂಟವು ತೀರ್ಮಾನಿಸಿದೆ ಎಂದರು. ಈ ಸಂದರ್ಭದಲ್ಲಿ ಲಿಂಗರಾಜ್ ಅಂಗಡಿ, ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ, ವಿಶ್ವೇಶ್ವರಿ ಹಿರೇಮಠ್, ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಆರ್ತಿ ಪಾಟೀಲ್, ವಕೀಲೆ ಪ್ರಭಾವತಿ ದೇಸಾಯಿ, ಮಹಾದೇವ್ ಹಡಪದ್, ಗಂಗಾಧರ್ ಬಡಗೇರ್, ಮುಸ್ತಾಕ್ ಹಾವೇರ್ಪೇಟ್, ಹೇಮಾಕ್ಷಿ ಕಿರೇಸೂರ್, ಮಹೇಶ್ ಪತ್ತಾರ್, ಮಧುಲತಾ ಗೌಡರ್, ದೀಪಾ ಭುವನ, ಶರಣ್ ಬಸವ್, ಶಂಕರ್ ಅಂಬಲಿ, ಹೇಮಾಕ್ಷಿ ಕಿರೇಸೂರ್, ಸದಾಶಿವ್ ಮರ್ಜಿ, B S Soppin, M M Chikmath, Anita Chikmath, B Maruti, M S Budan Khan, B I Ilager, Geetha Kumbi ಇನ್ನಿತರರು ಪಾಲ್ಗೊಂಡಿದ್ದರು. ವಿವಿಧ ಸಂಘಟನೆಗಳ ಸದಸ್ಯರನ್ನ ಮಾತನಾಡ್ಸೋಣ ಬನ್ನಿ.
ಸ್ತ್ರೀಗಳು ಸ್ತ್ರೀಯರು ತಮ್ಮ ಪ್ರತಿಭಟನೆಯನ್ನ ಪದೇ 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 ವ್ಯಕ್ತಪಡಿಸ್ತಾ, ನಮ್ಮ ಈ ಭೂಮಿ ಮೇಲೆ ಗಂಡು ಹೆಣ್ಣು ಅಂತ ಯಾವಾಗ ಸೃಷ್ಟಿ ಆಯ್ತು ಅವಾಗಿನಿಂದಲೂ ಇವತ್ತಿನ ತನಕ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಹೆಚ್ಚು ಆ, ಸ್ತ್ರೀಯರ ಈ ಶೋಷಣೆಯ ವಿರುದ್ಧ ಒಗ್ಗಟ್ಟಾಗಿ ಹೆಚ್ಚು ಮಾತಾಡೋದನ್ನ ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಒಂದು ರೀತಿಯ ಸಮಾನತೆ ಮತ್ತು ಸಮಭಾವ ಮೂಡ್ಲಿಕ್ಕೆ ಸಾಧ್ಯ ಆಗ್ತೈತಿ. ಇವತ್ತು ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ ಮತ್ತು ನಾನು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಒಂದು ವಿಷಾದದ ಸಂಗತಿ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ಆದರೆ ನಾವೆಲ್ಲರೂ ಈ ಒಂದು ಕೃತ್ಯವನ್ನು ಖಂಡಿಸಲು ಇವತ್ತು ಸೇರಿದ್ದೇವೆ. ಆದರೆ ನನ್ನ ಒಂದು ಸಜೆಷನ್ ಏನಂತಂದರೆ, ಕೇವಲ ನಾವು ಪ್ರತಿಭಟನೆ ಮಾಡುವುದರಿಂದ ಇಂಥ ಕೃತ್ಯಗಳು ಕೊನೆ ಆಗುವುದಿಲ್ಲ. ಇದಕ್ಕಾಗಿ ನಾವು ಪ್ರತಿ ಶಾಲಾ ಕಾಲೇಜು ಮತ್ತು ನಮ್ಮ ಶಹರದಲ್ಲಿ ಒಂದು ಮಹಿಳಾ ಮತ್ತು ಮಕ್ಕಳ ಸಹಾಯವಾಣಿ ಮಾಡಬೇಕೆಂದು ನಾನು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಯಾಕೆಂದ್ರೆ ಇಂಥ ಕೃತ್ಯಗಳು ಇಲ್ಲಿಯೂ ನಡೆಯಬಹುದು. ಬಹಳಷ್ಟು ಹೆಣ್ಣು ಮಕ್ಕಳಾಗಲಿ ಅಥವಾ ಮಕ್ಕಳಾಗಲಿ ಇಂಥ ಅಧಿಕಾರಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಹೆದರಿ ಮೌನವಾಗಿರಬಹುದು. ಇಂಥ ಒಂದು ಸಾರ್ವಜನಿಕ ಸಹಾಯವಾಣಿ ನಾವು ಪ್ರಾರಂಭಿಸಿದರೆ ಇಂಥ ಕೃತ್ಯಗಳು ಹೊರ ಬಂದಾಗ ಅದನ್ನು ನಾವು ತಡೆಗಟ್ಟಲು ನಮ್ಗೆ ಸಹಾಯವಾಗುತ್ತದೆ.
ಮನಸ್ಥಿತಿಗಳು ಅಂತ ನಾನು ಮೊದಲೇದಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಸೇರಿರುವುದರಿಂದ ಒಳ್ಳೆಯ ಸಂಘ ಅಂದ್ರೆ ನಮ್ಮ ಗೆಳೆತನವನ್ನ ಮಾಡೋಣ. ನಾವು ಮನೆಯಿಂದ ಜಾಸ್ತಿ ಹೊರಗಡೆ ಇರ್ತೇವಿ, ಒಳ್ಳೆಯ ಪರಿಸರದಲ್ಲಿ ನಾವು ಇರೋಣ, ಒಳ್ಳೊಳ್ಳೆಯ ಪುಸ್ತಕಗಳನ್ನ ನಾವು ಓದೋಣ, ನಮ್ಮ ಮನಸ್ಥಿತಿಯನ್ನ ವಿಕೃತದ ಕಡೆಗೆ ತೆಗೆದುಕೊಂಡು ಹೋಗದೆ ಒಳ್ಳೆಯ ಸುಸಂಸ್ಕೃತ ರೀತಿಯಲ್ಲಿ ಇರೋಣ. ಮತ್ತೆ ಇನ್ನೊಂದು ಎಲ್ಲ ಮಹಿಳೆಯರಲ್ಲಿ ನಾನು ಕೇಳ್ಕೊಳ್ಳೋದು ಏನು ಅಂದ್ರೆ, ಆ ವಿನಂತಿ ಅಂದ್ರ, ನಾವು ನಮ್ಮ ವ್ಯಕ್ತಿತ್ವ ಹೆಂಗಿರ್ಬೇಕಂದ್ರ ನಮ್ಮನ್ನ ನೋಡಿದ್ರ ಕೈ ಮುಗಿಯುವ ರೀತಿಯಲ್ಲಿ ಇರ್ಬೇಕು, ಕೈ ಬೀಸಿ ಕರೆಯುವ ರೀತಿಯಲ್ಲಿ ಇರಬಾರ್ದು ಅಂತ ಹೇಳ್ಕೋತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಇಂದು ದೇಶವೇ ತಲೆ ತಗ್ಗುವ ಹಾಗೆ ಹಾಸನದ ಸಂಸದ ಪ್ರಜ್ವಲನ ಕರ್ಮಕಾಂಡ ಏನಿದೆ ಅಲ್ಲ, ಕಾಮಕಾಂಡ, ಆ ಕಾಮಕಾಂಡ ಇವತ್ತು ಕರ್ನಾಟಕದ ಜನತೆ ತಲೆ ತಗ್ಗಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣಗೊಂಡಿದೆ. ಇಂಥ ಸಂದರ್ಭದೊಳಗೆ ಕರ್ನಾಟಕದ ಜನತೆ ಸಿಡಿದೆದ್ದು ನಿಂತಿದ್ದಾರೆ. ಒಬ್ಬ ವ್ಯಕ್ತಿಯ ಈ ಕಾಮಕಾಂಡದ ಇದು ನಡೆಯಿಂದ ಇವತ್ತು ಕರ್ನಾಟಕದ ಮಹಿಳೆಯರ ಅತ್ಯಂತ ದಯನೀಯ ಸ್ಥಿತಿ ಇವತ್ತು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಹಾಸನದ ಮಹಿಳೆಯರ ತಲೆ ಎತ್ತು ನಡೆದಾಡುವಂಥ ಸ್ಥಿತಿ ಆಗದ ಒಂದು ಏನು ವಾತಾವರಣ ನಿರ್ಮಾಣಗೊಂಡಿದೆ. ಆ ಕಾರಣಕ್ಕಾಗಿ ಇಡೀ ರಾಜ್ಯದಾದ್ಯಂತ ಬಹುದೊಡ್ಡ ಪ್ರತಿಭಟನೆಯನ್ನು ನಾಳೆ ಮೂವತ್ತನೇ ತಾರೀಕು ಪ್ರತಿ ಜಿಲ್ಲೆಯಿಂದ ಮಹಿಳೆಯರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಮೂಲಕ ಇಂಥ ಮಹಿಳೆಯರನ್ನು ಅತ್ಯಾಚಾರ ಮಾಡುತ್ತಿರುವಂಥ ಆ ವ್ಯಕ್ತಿಗಳಿಗೆ ಒಂದು ದೊಡ್ಡ ಸಂದೇಶವನ್ನು, ಎಚ್ಚರಿಕೆಯನ್ನು ಕೊಡುವಂಥ ಕಾರ್ಯ ಆ ಮಹಾ ಸಮಾವೇಶದಿಂದ ನಡೀತಾ ಇದೆ. ಇವತ್ತು ಪ್ರೀತಿ ಪ್ರೇಮದ ಹೆಸರಿನೊಳಗೂ ಏನು ಕೊಲೆಗಳು ನಡೀತಾ ಇದ್ದಾವೆ, ಬಹುತೇಕ ಇವತ್ತು ನಮ್ಮ ಸಮಾಜ ಏನು ಅದರ ನೋಟವನ್ನು ಬದಲು ಮಾಡ್ಕೋಬೇಕಾಗಿದೆ ಅಂತ ಅನ್ನಿಸ್ತದೆ. ಸಮಾಜ ಯುವಕರನ್ನು ಸಜ್ಜುಗೊಳಿಸುವಂಥದ್ದು, ಮಕ್ಕಳನ್ನು ಬೆಳೆಸುವ ರೀತಿ ಇವತ್ತು ಸಮಾಜ ನೋಡಬೇಕಾಗಿದೆ. ಇವತ್ತು ಪ ತಂದೆ ತಾಯಿಲಿ ತಾಯಿಯರು ಸಹಿತ ಆಲೋಚನೆ ಮಾಡಬೇಕಾಗಿದೆ, ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿಯೊಳಗೆ ಅವರು ಜೀವನ ಕಟ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಬೇಕಾಗಿದೆ. ಆ ನಿಟ್ಟಿನೊಳಗೆ ಇವತ್ತಿನ ಪಾಲಕರ ಜವಾಬ್ದಾರಿ ಬಹುವಾಗಿದೆ, ಅದರೊಟ್ಟಿಗೆ ಸಮಾಜದ ಜವಾಬ್ದಾರಿಯೂ ಸಹಿತ ಇದೆ. ಆ ಹಿನ್ನೆಲೆ ಒಳಗೆ ಸಮಾಜ, ಪಾಲಕರು ಮತ್ತು ಸರ್ಕಾರ ಈ ಮೂರು ವ್ಯವಸ್ಥೆಗಳು ಸರಿಯಾದ ರೀತಿ ಒಳಗೆ ಕಾರ್ಯ ಮಾಡಿದರೆ ಮಾತ್ರ ಮಹಿಳೆ ಸುಶಿಕ್ಷಿತವಾಗಿ ಸುರಕ್ಷಿತವಾಗಿ ಬದುಕಬಲ್ಲಳು, ಜೀವನ ಕಟ್ಕೊಳ್ಳಬಲ್ಲಳು ಅಂತ ಅನಿಸ್ತದೆ. ಆ ನಿಟ್ಟಿನೊಳಗೆ ಇವತ್ತು ಧಾರವಾಡದ ಪ್ರಜ್ಞಾವಂತರು ಪ್ರತಿಭಟನೆ ಮಾಡಿ ಒಂದು ಸಂದೇಶವನ್ನು ನೀಡಿದ್ದಾರೆ. ಮೂವತ್ತನೇ ತಾರೀಕು ಹಾಸನದಲ್ಲಿ ಬಹುದೊಡ್ಡ ಪ್ರತಿಭಟನೆ, ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಮಹಿಳೆಯರು ಭಾಗವಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಪ್ರತಿಭಟನೆ ಒಳಗೆ ಸ ಪ್ರಜ್ಞಾವಂತ ಜನರು ಭಾಗವಹಿಸಿ ಆ ಯಶಸ್ವಿ ಮಾಡಿ ದೇಶಕ್ಕೆ ಒಂದು ಸಂದೇಶ ಕಳಿಸುವಂಥ ಕಾರ್ಯ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ನಮ್ಮ ಪಕ್ಕದಲ್ಲೇ ಹುಬ್ಬಳ್ಳಿ ಇದರೊಳಗೆ ಒಂದು ಗಾಂಜಾ ಮೂಲಕ, ಡ್ರಗ್ಸ್ ಮೂಲಕ ಒಂದು ನಿಶ್ಚಯ ಒಳಗೆ ಇವತ್ತು ಕೊಲೆಗಳಾಗ್ತಾ ಇರುವಂಥದ್ದು ಇವತ್ತು ಗಮನಕ್ಕೆ ಬಂದಿದೆ. ಅಷ್ಟೇ ಅಲ್ಲ, ಕಾಲೇಜಿನ ಆವರಣದೊಳಗೆ ಈ ಡ್ರಗ್ಸ್ಗಳು ಮಾರಾಟ ಆಗ್ತಾ ಇದ್ದಾವೆ ಅನ್ನುವಂಥ ಸುದ್ದಿಗಳು ಸಹಿತ ಇವತ್ತು ಕೇಳ್ತಾ ಇದ್ದಾವೆ. ಇಂಥ ಸಂದರ್ಭದೊಳಗೆ ಸರ್ಕಾರ, ಪೊಲೀಸ್ ವ್ಯವಸ್ಥೆ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳದೆ ಹೋದರೆ ಇನ್ನೂ ಕೊಲೆಗಳು ಸರಣಿಯೇ ಆಗಲಿಕ್ಕೆ ಸಾಧ್ಯತೆ ಇದೆ. ನಿಷೇಧದೊಳಗೆ ಯುವಕ ಏನು ಮಾಡ್ತಾನೆ ಅನ್ನುವಂಥ ಮನಸ್ಥಿತಿ ಇರುವುದಿಲ್ಲ. ಆ ನಿಟ್ಟಿನೊಳಗೆ ಈ ವ್ಯವಸ್ಥೆಯೊಳಗೆ ಏನು ಡ್ರಗ್ಸ್ ಮಾಫಿಯಾ ಅದಲ್ಲ, ಡ್ರಗ್ಸ್ ಮಾಫಿಯನ್ನು ಸೆದೆ ಬಿಡಿಬೇಕಾದರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೋಬೇಕು. ಯಾರು ಇಂಥ ಜಾಲದೊಳಗಿದಾರ ಆ ಜಾಲದೊಳಗಿರುವಂಥ ವ್ಯಕ್ತಿಗಳನ್ನು ಅತ್ಯಂತ ಕಠಿಣ ಶಿಕ್ಷೆ ಒಳಪಡಿಸುವಂಥ ಕಾರ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೇನೆ. ಇವತ್ತು ಡ್ರಗ್ಸ್ ಜೊತೆಗೆ ಇನ್ನೊಂದು ಏನು ಡ್ರಿಂಕ್ ಮಾಡ್ತಾ ಇದ್ದಾರೆ, ಕುಡಿಯುವ ಚಟ ಇದೆ ಅಲ್ಲ, ಕುಡಿಯೋ ಚಟಕ್ಕೂ ಸಹಿತ ಇವತ್ತು ನಾವೇ ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದೇವೆ ಅಂತ ಅನಿಸ್ತದೆ. ಇವತ್ತು ಕಟ್ಟುನಿಟ್ಟಾಗಿ ನಾವು ಬಾರ್ಗಳನ್ನು ಇಷ್ಟೊತ್ತಿಗೆ ಶುರು ಮಾಡಬೇಕು, ಇಷ್ಟೊತ್ತಿಗೆ ಬಂದ್ ಮಾಡಬೇಕು ಅನ್ನುವಂಥ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ನಾವು ಅದನ್ನು ಹೋಗಲಾಡಿಸಿ ಮುಂಜಾನೆ ಏಳು ಗಂಟೆಗೆ ಆರು ಗಂಟೆಗೇ ಇವತ್ತು ಬಾರ್ ಶುರು ಆಗುವಂಥ ಇದನ್ನು ನಾವು ನೋಡ್ತಾ ಇದ್ದೀವಿ. ಇದು ಅನಾಗರಿಕತೆಯ ಒಂದು ನಡೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಾಗೆ ತಡವಾಗಿ ಏನು ಬಾರ್ಗಳನ್ನು ಸಹಿತ ನಡೆಸ್ತಾ ಇರುವಂಥದ್ದು ಇದು ಮನುಷ್ಯನ ವಿಕೃತಕ್ಕೆ, ಮನುಷ್ಯನ ಮನೋವಿಕೃತಕ್ಕೆ ಇದು ಒಂದು ಸಾಥ್ ಕೊಟ್ಟಂತ ಆಗ್ತದೆ. ಆ ನಿಟ್ಟಿನೊಳಗೆ ಏನು ಸರ್ಕಾರ ಏನು ವ್ಯವಸ್ಥೆ ಇದೆ ಅದನ್ನು ಸರಿಯಾದ ರೀತಿಯೊಳಗೆ ಕಟ್ಟುನಿಟ್ಟಾಗಿ ನಿಗದಿತ ಅವಧಿಯೊಳಗೆ, ಅದು ಅತ್ಯಂತ ಅಲ್ಪ ಅವಧಿಯೊಳಗೆ ಈ ಬಾರ್ಗಳನ್ನು ನಡೆಸುವಂಥ ಆಗಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಧಾರವಾಡದಲ್ಲಿ ಏನು ಹಮ್ಮಿಕೊಂಡಂಥ ಒಂದು ಒಂದು ಪ್ರತಿಭಟನೆ, ಮೌನ ಪ್ರತಿಭಟನೆ, ಅದು ಪ್ರಗತಿಪರ ಸಂಘಟನೆಗಳು ಏನು ಇತ್ತೀಚೆಗೆ ನಡೆದಂಥ ಅದು ನ್ಯಾಯ ಹಿರೇಮಠ ಅವರ ಒಂದು ಏನೋ ಒಂದು ಕೊಲೆ ಇರ್ಬೋದು, ಆಮೇಲೆ ಇನ್ನೊಂದು ಹುಬ್ಬಳ್ಳಿಯಲ್ಲಿ ಆದಂಥ ಒಬ್ಬ ಅಂಜಲಿಯ ಒಂದು ಕೊಲೆ ಇರ್ಬೋದು, ಅದೇ ರೀತಿಯಾಗಿ ಏನೊಂದು ಹಾಸನದಲ್ಲಿ ಆದಂಥ ಒಂದು ಏನೋ ಒಂದು ಮಹಿಳೆಯರ ಮೇಲಾದಂಥ ಒಂದು ಒಂದು ಏನು ಅತ್ಯಾಚಾರ ಆಗ್ತಕ್ಕಂಥ ಒಂದು ಮಹಿಳೆಯರ ಮೇಲೆ ಆಗ್ತಕ್ಕಂಥ ಎಲ್ಲ ವಿಷಯಗಳ ಕುರಿತು ಇವತ್ತೇನು ಪ್ರಗತಿಪರ ಸಂಘಟನೆಗಳು ಹಮ್ಮಿಕೊಂಡಂಥ ಮೌನ ಪ್ರತಿಭಟನೆಗೆ ನಾನು ವೈಯಕ್ತಿಕವಾಗಿ ನನ್ನ ಪ ಪೂರ್ತಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋದಂದ್ರೆ, ಈ ಸರ್ಕಾರಗಳು ಏನೊಂದು ಕೆಲ ಕಾನೂನುಗಳನ್ನು ಮಾಡುವಾಗ ಬಹಳಷ್ಟು ಒಂದು ಬಿಗಿಯಾದಂಥ ಒಂದು ಕ್ರಮ ಕೈಗೊಳ್ಳದೆ ಹೋದರೆ ಈ ರೀತಿಯಾದಂಥ ಘಟನೆಗಳು ಪುನರಾವರ್ತನೆ ಆಗ್ತಾಯಿದ್ದಾವೆ. ನಿರ್ಭಯ ಕೇಸಾಗಿದೆ, ಹೀಗೆ ಹಲವಾರು ಘಟನೆಗಳು ಆಗ್ತಾಯಿದ್ದಾವೆ. ಜನರು ಯಾವುದೇ ರೀತಿ ಭಯವಿಲ್ಲದೆ ಈ ಒಂದು ಈ ರೀತಿಯಾದಂಥ ಮಹಿಳೆಯರ ಮೇಲೆ ಆಗ್ತಂಥ ಅಮಾನುಷ ಒಂದು ಹಲ್ಲೆ ಮತ್ತು ಕೊಲೆಗಳು ಇದು ಖಂಡನೀಯ, ಇದು ನಿಲ್ಲಬೇಕು. ಯಾಕಂದರೆ ಗಾಂಧೀಜಿಯವರು ನಮ್ಗೆ ಹೇಳಿದರು ಏನಂತ, ರಾತ್ರಿ ಹನ್ನೆರಡು ಗಂಟೆಗೆ ಅಡ್ಡಾ ಏನು ಒಬ್ಬ ಮಹಿಳೆ ಅಡ್ಡಾಡ್ತಾಳೆ, ಅದೊಂದು ಅಂದಾಗ ಮಾತ್ರ ಸ್ವಾತಂತ್ರ್ಯ ಅಂತೇಳಿ. ಬಟ್ ಇಲ್ಲಿ ಹಗಲಿನೇ ಇಲ್ಲ, ಶಾಲಾ ಕಾಲೇಜಿಗೆ ಹೋಗೋಲ್ಲ. ಇಂಥ ಒಂದು ಭಯದ ವಾತಾವರಣದಲ್ಲಿ ಹೇಗೆ ನಮ್ಮ ಮಕ್ಕಳನ್ನು ಶಾಲಾ ಕಾಲೇಜಿಗೆ ಕಳಿಸ್ಬೇಕಂತಕ್ಕಂಥ ಒಂದು ಬಹಳಷ್ಟು ಪಾಲಕರಲ್ಲಿ ಚಿಂತೆ ಆಗಿದೆ. ಇದು ಇಂತಹ ಒಂದು ಇದರಲ್ಲಿ ಏನೋ ಒಂದಷ್ಟು ಇಂಥ ಒಂದು ಕೃತ್ಯವನ್ನು ಎಸಗಿದಂಥ ಯಾರೇ ಇರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಇರ್ಬೋದು, ಅವ್ರ ಮೇಲೆ ಉಗ್ರವಾದಂಥ ಒಂದು ಕ್ರಮ ಕೈಗೊಂಡು ಅವ್ರಿಗೊಂದು ಶಿಕ್ಷೆಯನ್ನು ಮಾಡಿದಾಗ ಮಾತ್ರ ಏನೋ ಸಮಾಜದಲ್ಲಿ ಜನರಿಗೆ ಒಂದು ನ್ಯಾಯ ಸಿಗ್ಬೋದು, ಒಂದು ಶಾಂತಿಯಿಂದ ಒಂದು ಬದುಕ್ಬೋದು ಅಂತಕ್ಕಂಥ ಒಂದು ಅಭಿಪ್ರಾಯ. ನಾನು ಡಾಕ್ಟರ್ ಲಿಂಗರಾಜ್ ಅಂಗಡಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಧಾರವಾಡ. ಧನ್ಯವಾದ.
ಆಗ್ತಾ ಇಲ್ಲ, ಎಲ್ಲ ವಿದ್ಯಾರ್ಥಿಗಳು ಹೋಗಿದ್ದಾರೆ.
ಇವತ್ತಿನ ದಿನ ನಾವು ಒಂದು ಧಾರವಾಡದಲ್ಲಿ ಸುಮಾರು ಸಂಘಟನೆಗಳು ಸೇರಿ ಒಂದು ಇಪ್ಪತ್ತು ಮೂವತ್ತು ಸಂಘಟನೆಗಳು ಸೇರಿ ಒಂದು ಪ್ರತಿಭಟನೆ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ವಿ.
ನಮ್ಮ ಕಾಲೇಜು ಹುರುಕಡ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಮಾತ್ರ ಇದ್ದಾರೆ. ಆ ಇವತ್ತು ಕೊನೆಯದಾಗಿ ಒಂದು ಮಾತುಗಳನ್ನ ಮಹೇಶ್ ಪತ್ತರ್ ಅವ್ರು ಮಾಡ್ತಾರೆ. ಶಿವಾನಂದ ಡಾಕ್ಟರ್ ಶಿವಾನಂದ ಶೆಟ್ಟಿ ಅವರು ಮಾತಾಡಬೇಕಾಗಿತ್ತು, ಮರ್ಜಿ ಸರ್ ಮಾತಾಡಬೇಕಾಗಿತ್ತು, ಶರ್ಪಿನ್ ಸರ್ ಮಾತಾಡಬೇಕಾಗಿತ್ತು, ಅಂಗಡಿ ಸರ್ ಮಾತಾಡಬೇಕಾಗಿತ್ತು, ಬಹಳಷ್ಟು ಜನ ಮಾತಾಡಬೇಕಾಗಿತ್ತು.
ಇದಕ್ಕೆ ಕಾರಣ ನೀವಾಗಲೇ ಮಾಧ್ಯಮಗಳಲ್ಲಿ ಪ್ರಕಟ ಆಗಿದೆ. ರಾಜ್ಯದಾದ್ಯಂತ ಕ್ರೈಮ್ಸ್ಗಳು, ಅದು ಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ಕ್ರೌರ್ಯ, ಹತ್ಯೆ, ಅತ್ಯಾಚಾರದಂತಹ ಘಟನೆಗಳು, ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಆದ್ರೆ ವೇಳೆ ಈಗಾಗಲೇ ಆಗಿದ್ರಿಂದ ದಯವಿಟ್ಟು ಎಲ್ಲರೂ ಸಹಕರಿಸ್ತೀವಿ ಅಂತ ಹೇಳಿಬಿಟ್ಟು ಒಟ್ಟು ಈ ಕಾರ್ಯಕ್ರಮ ಕುರಿತಂತೆ ಎಲ್ಲರಿಗೂ ಧನ್ಯವಾದಗಳನ್ನ ನಮ್ಮ ಮಹೇಶ್ ಪತ್ತರ್ ಅವರು ಹೇಳಬೇಕು ಅಂತ ವಿನಂತಿ.
ಇದರಲ್ಲಿ ಇನ್ನೊಂದು ಆ ಒಂದು ನೋವಿನ ವಿಷಯ, ದುರಂತದ ವಿಷಯ, ನಾವೆಲ್ಲರೂ ತಲೆ ತಗ್ಗಿಸುವಂಥದ್ದು ಅಂದ್ರೆ ಒಬ್ಬ ಸಂಸದ, ಮಾಜಿ ಸಂಸದ, ಒಂದು ರಾಜಕೀಯ ಕುಟುಂಬಕ್ಕೆ ಸೇರಿದಂಥವ್ರು ಇದರಲ್ಲಿ ಇನ್ವಾಲ್ವ್ ಆಗಿರೋದು.
ಆ ನಾಡಿನ ಹಲವು ಹೋರಾಟಗಳನ್ನ ಹುಟ್ಟು ಹಾಕಿದಂತ ಧಾರವಾಡದ ನೆಲದಲ್ಲಿ
ಸಾವಿರಾರು ಹೆಣ್ಮಕ್ಳ ಮೇಲೆ ಲೈಂಗಿಕ ಕಿರುಕುಳ ನಡೆದಿದೆ ಹಾಸನದಲ್ಲಿ, ಅದು ಸರಿಯಾದಂತ ತನಿಖೆ ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ನಾವು ನೋಡ್ತಾ ಇರೋದು ಅಪರಾಧಿ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ.
ಇಂತಹ ಜಗತ್ತಿನಲ್ಲಿ ಎಲ್ಲಿಯೂ ಕಂಡರಿಯದಂತಹ ಏನೋ ಬಹು ಕಾಮಕಾಂಡ ಏನು ನಡೆದಿದೆ, ಅದನ್ನ ವಿರೋಧಿಸಿ ನೀವೆಲ್ಲರೂ ಕೂಡ ಸ್ಪಂದನೆ ಮಾಡಿದ್ರೆ ದೊಡ್ಡ ಸಂಖ್ಯೆಯಲ್ಲಿ ಪಿಟೀಲ್ ಕಾಲೇಜು, ಹುರುಕಟ್ಲಿ ಲಾ ಕಾಲೇಜು,
ಯಾರು ಈ ಒಂದು ಕ್ರೌರ್ಯಕ್ಕೆ ತುತ್ತಾಗಿದ್ದಾರೆ ಆ ಹೆಣ್ಣು ಮಕ್ಕಳು ಭಯದಿಂದ ಒಂದು ಊರನ್ನೇ ಬಿಟ್ಟು ಹೋಗುವಂತ, ಹಾಸನವನ್ನೇ ತ್ಯಜಿಸಿ ಇನ್ನೆಲ್ಲೋ ಹೋಗುವಂತ ಒಂದು ವಾತಾವರಣ ಹಾಸನದಲ್ಲಿ ಕ್ರಿಯೇಟ್ ಆಗಿದೆ. ಇದೊಂದು ಉಳಿಗಮಾನ್ಯ ಅಂದ್ರೆ ಜಮೀನ್ದಾರಿ ವ್ಯವಸ್ಥೆ ಒಳಗೆ ಯಾವ ರೀತಿ ನಾವು ದೌರ್ಜನ್ಯವನ್ನ ನೋಡ್ತಿದ್ವಿ, ಪ್ರಜಾತಂತ್ರದಲ್ಲಿ ಅಂತ ವಾತಾವರಣವನ್ನ ನಾವು ನೋಡ್ತಾ ಇದ್ವಿ.
ಆ ಎಲ್ಲಾ ಕಾಲೇಜುಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದಾರೆ.
ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ, ಸಮಾನತೆ, ಅವ್ರಿಗೊಂದು ಗೌರವ, ಘನತೆ ಸಿಗುವಂತಹ ಸಮಾಜ ನಿರ್ಮಾಣ ಆಗಿಲ್ಲ ಅನ್ನೋದು ಇದನ್ನ ನಮ್ಮ ಸಂಘಟನೆಗಳು ನಾವು ಖಂಡಿಸ್ತಾ ಬಂದಿದ್ದೀವಿ.
ಆ ಸಂಸ್ಥೆಗಳಿಗೆ, ವಿದ್ಯಾರ್ಥಿಗಳಿಗೆ ನಾನು ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಆರ್ಥಿಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಮ್ಮ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಎ I M S S ಕೂಡ ಇದನ್ನ ಖಂಡಿಸಿ ಈ ಒಂದು ಜಂಟಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀವಿ.
ಮತ್ತು ಧಾರವಾಡದ ಎಲ್ಲ ಪ್ರಗತಿಪರ ಮನಸ್ಸುಗಳು, ಜೀವಪರ ಮನಸ್ಸುಗಳು ಇದರಲ್ಲಿ ಸ್ವಯಂ ಸ್ಫೂರ್ತಿಯಿಂದ ಎಲ್ಲರೂ ಭಾಗವಹಿಸಿದ್ದಾರೆ.
ಮಧುಲತಾ ಅಂತ A I M S S Dharwad ಜಿಲ್ಲಾಧ್ಯಕ್ಷ.
ಅವ್ರಿಗೂ ಎಲ್ರಿಗೂ ಕೂಡ ನಾನು ಸಂಘಟನೆಗಳು, ಪ್ರಗತಿಪರ ಮನಸ್ಸುಗಳು, ವ್ಯಕ್ತಿಗಳು ಇವತ್ತು ದೊಡ್ಡ ಒಂದು
ಇವತ್ತೇನು ಪ್ರತಿಭಟನೆ ನಡೀತಾ ಇದೆ,
ಹಾಸನದಲ್ಲಿ ನಡೆದಿರ್ತಕ್ಕಂಥ ಒಂದು ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧಿಸಿ ಏನು ಪ್ರತಿಭಟನೆ ನಡೀತಾ ಇದೆ ಧಾರವಾಡದಲ್ಲಿ, ನಮ್ಮ ಒಂದು A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ನಾವು ಕೂಡ ಇದನ್ನ ಬೆಂಬಲವಾಗಿ ನಿಂತಿದ್ದೀವಿ.
ಪ್ರತಿಭಟನೆಯನ್ನ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ನಿನ್ನೆ ಕುಮಾರಸ್ವಾಮಿ ಅವರು ಅವ್ರು ಇವರೆಲ್ಲ ಮಾತಾಡ್ತಿದ್ರು, ರಾಜಕಾರಣ ಮಾತಾಡ್ಬೇಡ ಅಂತ ಹೇಳ್ತಿದ್ದಾರೆ. ಆದ್ರೆ ಇಡೀ ಪ್ರಕರಣದಲ್ಲಿ ರಾಜಕಾರಣದ ಒಳಸುಳಿಗಳು ಇದಾವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರತಿಭಟನೆ ಅವ್ರು ಹೇಳಿದ್ದಾರೆ, ಕಾಂಗ್ರೆಸ್ನವ್ರು ಬರೀ ರೊಕ್ಕ ತಗೊಂಡು ಇದನ್ನ ನಡೆಸಿದಾರೆ, ಇದನ್ನ ವ್ಯವಹಾರ ಅಂತ ಹೇಳಿದ್ದಾರೆ.
ಯಾಕೆ ಅಂದ್ರೆ ಇಡೀ ದೇಶದ ಜನತೆ ಎಲ್ಲರೂ ಕೂಡ ಪ್ರಜ್ಞಾವಂತರು.
ಆದ್ರೆ ಬಹಳ ಸ್ಪಷ್ಟವಾಗಿ ಎಲ್ಲಾ ರಾಜಕೀಯ ಪಕ್ಷಗಳಿಗೆ, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಲಿಕ್ಕೆ, ಅಲ್ಲೇನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವ್ರಿಗೆ ಸಾಂತ್ವನ ಹೇಳಿಕ್ಕೆ, ಅವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ, ಅವ್ರಿಗೆ ಧೈರ್ಯ ಕೊಡ್ಲಿಕ್ಕೆ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಇವತ್ತು ಈ ಒಂದು ನಾಗರಿಕರು ಈ ಒಂದು ಪ್ರತಿಭಟನೆಗೆ ಸಾಥ್ ಕೊಡೋದು ಅವಶ್ಯಕತೆ ಇದೆ. ಯಾಕೆ ಅಂದ್ರೆ ನಮ್ಮ ಸಂಸದರು ಇಂಪಾರ್ಟೆಂಟ್ ಪೊಸಿಷನ್ ಅಲ್ಲಿ ಇರ್ತಕ್ಕಂಥವ್ರು ಇವತ್ತು ಇಂಥ ಒಂದು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ನಡೀತಾ ಇರೋದು ನಡೆಸಿರೋದು ನಿಜವಾಗ್ಲೂ ಇಡೀ ಸಮಾಜನ ತಲೆ ತಗ್ಸಂತ ಕೆಲಸ ಆಗಿದೆ. ಇವತ್ತು ಇಲ್ಲಿ ನಾವು ಕೇಳ್ತಾ ಇರೋದು, ಇವತ್ತು ಯಾವ ರಾಜಕೀಯ ಪಕ್ಷಗಳು ಇದ್ರ ವಿರುದ್ಧ ದನಿ ಎತ್ತಬೇಕಿತ್ತು, ಬದಲಿಗೆ ಇವತ್ತು ಇಂಥ ಅಪರಾಧಿಗಳಿಗೆ ರಕ್ಷಣೆಯಾಗಿ ನಿಂತಿದ್ದಾವೆ.
ಈ ಪಾಳೆಗಾರಿಯ ವ್ಯವಸ್ಥೆಯಲ್ಲಿ ಇವತ್ತೇನು ಇದೆಲ್ಲ ನಡೆದಿದೆ, ಇದಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಮ್ದು ಮೂವತ್ತನೇ ತಾರೀಕಿನ ಪ್ರತಿಭಟನೆ ಇದೆ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ, ನಮ್ಮ ಪ್ರತಿಭಟನೆ ಈ ಮೂರೂ ಪಕ್ಷಗಳು ಮೂರೂ ಪಕ್ಷಗಳು ಈ ಪ್ರಕರಣವನ್ನ ಬಯಲು ಬಂದ ನಂತರ ಸರಿಯಾದಂತ ನಿರ್ವಹಣೆ ಮಾಡದೇ ಇರೋದ್ರಿಂದ ಈ ಮೂರೂ ಪಕ್ಷಗಳ ವಿರುದ್ಧ ಕೂಡ ನಮ್ಮ ಹೋರಾಟ ಇದೆ.
ಇವತ್ತು ನಾವು ಕೇಳ್ತಾ ಇರೋದು, ಇವತ್ತು ರಾಜಕೀಯ ಪರಿಸ್ಥಿತಿ ಏನು ಹದಗೆಟ್ಟೋಗಿದೆ. ಇವತ್ತು ರಾಜಕೀಯದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ ಇವತ್ತು ಅಶ್ಲೀಲ ಸಿನಿಮಾಗಳನ್ನ ವಿಧಾನಸಭೆಯಲ್ಲಿ ಕುಂತು ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೇಕಾಗಿರೋರು, ಚರ್ಚೆ ಮಾಡ್ಬೇಕಾಗಿರೋರು ಹೆಣ್ಮಕ್ಳ ಅಶ್ಲೀಲ ಸಿನಿಮಾ ಸಾಹಿತ್ಯಗಳನ್ನ ನೋಡ್ಕೊಂಡು ಕೂತಿದ್ದಾರೆ. ಇವತ್ತು ಇಂಥ ಒಂದು ಅತ್ಯಾಚಾರ ಪ್ರಕರಣಗಳಲ್ಲಿ, ಕ್ರಿಮಿನಲ್ ಕೇಸಸ್ಗಳಲ್ಲಿ ಇಂಥವ್ರು ಇವತ್ತು ಭಾಗಿಯಾಗಿದ್ದಾರೆ.
ನಮ್ಮ ಮೂವತ್ತನೇ ತಾರೀಕಿನ ಹೋರಾಟ ನಡೀತೈತೆ ಅಂತೇಳಿ ಅಪರಾಧಿ ಯಾವುದೋ ದೇಶದಲ್ಲಿ ಇದ್ದಾವ ಸರ್ವಾಧಿಕಾರಿ ಸರ್ಕಾರ ನಡೆಸುವಂತ ಮನುಷ್ಯನಿಗೆ ಯಾವುದೋ ದೇಶದಾಗಿರೋನು ತಗೊಂಬ ಒದ್ದು ಎಳ್ಕೊಂಡ್ ಬರಕ್ ಸಾಧ್ಯ ಆಗಿಲ್ಲ.
ಅವರು ನಮ್ಮ ದೇಶನ ಆಳ್ವಿಕೆ ಮಾಡ್ತಾ ಇರೋದು ಇದು ದುರಂತ. ಇದು ನಮ್ಮ ದೇಶ ಏನು ಹಲವಾರು ಮಹಾನ್ ವ್ಯಕ್ತಿಗಳನ್ನ ಕಂಡಿದೆ. ಭಗತ್ ಸಿಂಗ್, ನೇತಾಜಿ, ಮೇಡಮ್ ಕ್ಯೂರಿ, ಅಶ್ಫಾಕುಲ್ಲಾ ಖಾನ್ ಇಂಥ ಗ್ರೇಟ್ ಪರ್ಸನಾಲಿಟೀಸ್ ವಿಚಾರಗಳನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದ್ರ ಮೂಲಕ ನಾವು ಸಂಸ್ಕೃತಿನ ಕಾಪಾಡಕ್ಕೆ ಸಾಧ್ಯ ಆಗುತ್ತೆ ಹೊರತು, ಬದಲಿಗೆ ಇವತ್ತು ನಾವು ಸಂಸ್ಕೃತಿ ವಕ್ತಾರರು ಅಂತ ಹೇಳ್ಕೊಂಡು ಇವತ್ತು ರಾಮರಾಜ್ಯ ತರಬೇಕು ಅಂತ ಹೊರಟಿರ್ತಕ್ಕಂಥವ್ರಿಂದ ಸಾಧ್ಯ ಇಲ್ಲ.
ಆದ್ರೆ ಒಂದು ವಿಡಿಯೋ ಮಾಡಿ ಕಳಿಸಿದಾರೆ ನಿನ್ನೆ, ನಾ ಮೂವತ್ತೊಂದಕ್ಕೆ ಬಂದು ಎಸ್ I ಟಿಗೆ ಅಟೆಂಡ್ ಮಾಡ್ತೀನಿ ಅಂತಂದು. ಎಷ್ಟು ನಮಗೆ ನಂಬಿಕೆ ಇಲ್ಲ. ಆದ್ರೆ ಮೂವತ್ತನೇ ತಾರೀಕಿಗೆ ನಾವೆಲ್ಲ ಏನು ಹೋರಾಟ ಮಾಡ್ತಾ ಇದ್ದೇವೆ, ಈ ಹೋರಾಟವನ್ನ ತಡಿಲಿಕ್ಕೆ, ಇದನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಅವನು ವಿಡಿಯೋ ಕಳಿಸಿದಾನ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಅರ್ಥ ಮಾಡ್ಕೋಬೇಕು.
ಇದು ಇದನ್ನ ನಾವು ವಿರೋಧಿಸ್ತಾ ಇದೀವಿ.
ಬೇರೆ ಬೇರೆ ಇಡೀ ಹೋರಾಟವನ್ನ ಆ ತಡಿಲಿಕ್ಕೆ ಬೇಕಾದಂತ ಎಲ್ಲ ಪ್ರಯತ್ನಗಳು ಇವತ್ತು ಹಾಸನದಲ್ಲಿ ನಡೀತಾ ಇದ್ದಾವೆ.
ಅದ್ರ ಜೊತೆನಲ್ಲಿ ಜನಗಳಿಗೂ ಕೂಡ ಕರೆ ಕೊಡ್ತಾ ಇದೀವಿ. ಇವತ್ತು ಎಲ್ಲೋ ಒಂದ್ ಕಡೆ ನಡೆಯುತ್ತೆ ಘಟನೆ ಅಂತ ಸುಮ್ನೆ ಕೂತ್ರೆ ಸಾಕಾಗಲ್ಲ.
ಬಹಳ ದೊಡ್ಡ ಫೈಟ್ ಮಾಡಿ ನಮ್ಮ ಹಾಸನದ ಜನ ಅಲ್ಲಿ ಪರ್ಮಿಷನ್ ತಗೊಂಡಿದ್ದಾರೆ, ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಮ ಇಡೀ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಬಾಂಧವರು ಇವತ್ತು ಇದ್ರ ವಿರುದ್ಧ ಪ್ರತಿಭಟಿಸ್ಬೇಕು, ಧ್ವನಿ ಎತ್ತಬೇಕು.
ಹಿಂಗಾಗಿ ನಾವು ದೊಡ್ಡ ಸಂಖ್ಯೆಯಲ್ಲಿ ಹಾಸನದಲ್ಲಿ ಸೇರೋಣ. ಕೇವಲ ಈ ಪ್ರತಿಭಟನೆ ಅಷ್ಟೇ ಅಲ್ಲ, ನಮ್ಮ ಮಹಿಳಾ ಸಂಘಟನೆಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತೇನು ಹಾಸನದಲ್ಲಿ ನಡೆದಿದೆ ಇದಕ್ಕೆ ವಿರೋಧವಾಗಿ ಎಲ್ಲ ಕಡೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಕ್ರಿಯೆ ಬರ್ತಾ ಇದೆ.
ಹಾಸನದಲ್ಲಿರುವಂತ ಸಂತ್ರಸ್ತರ ಮನೆಗೆ ಹೋಗಿ ಅವ್ರ ಧೈರ್ಯ ತುಂಬಿ ಅವ್ರ ಕಡೆಯಿಂದ ಕಂಪ್ಲೇಂಟ್ ಮಾಡಿಸುವಂತ, ಅವ್ರ ಕಡೆಯಿಂದ ವಿವರಣೆಗಳನ್ನು ತಗೊಳ್ಳುವಂತ, ಈ ಪ್ರಕರಣಕ್ಕೆ ಪುಷ್ಟಿ ಬರುವಂತ ರೀತಿಯಲ್ಲಿ ಅತ್ಯಂತ ದೊಡ್ಡ ಕೆಲಸವನ್ನ ಅತ್ಯಾಚಾರಗಳು ಇವತ್ತೇನು ನಡೀತಾ ಇದ್ದಾವೆ, ಇದನ್ನ ಈ ಸಮಾಜವನ್ನ ಮಹಿಳೆಯರ ದೃಷ್ಟಿಕೋನದಲ್ಲಿ ನೋಡಬೇಕು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಹೋರಾಟ ಮತ್ತು ಕಾರ್ಯಕ್ರಮಗಳನ್ನ ರೂಪಿಸೋಣ ಅಂತ ಹೇಳ್ತಾ, ಆ ಬಂದಿರುವಂತ ಈ ಹೋರಾಟವನ್ನ ಯಶಸ್ವಿಗೊಳಿಸಿದ ಎಲ್ಲರಿಗೂ ಕೂಡ, ಎಲ್ಲರಿಗೂ, ಮಾಧ್ಯಮದವರಿಗೆ, ಪೊಲೀಸರಿಗೆ, ಎಲ್ಲರಿಗೂ ಕೂಡ ನಾನು ಆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾವೆಲ್ಲರೂ ಕೂಡ ಹಾಸನದ ಕಡೆಗೆ ನಮ್ಮ ಹೋರಾಟದ ನಡಿಗೆಯನ್ನ ಆ, ಹೋಗೋಣ ಅನ್ನುವಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಇದು ಎರಡು ತಿಂಗಳು ಮೂರು ತಿಂಗಳಿಗೆ ಕೊನೆಗೊಳ್ಬಾರ್ದು, ಬದಲಿಗೆ ಇದು ನಿರಂತರವಾಗಿ ಒಂದು ಸಾಂಸ್ಕೃತಿಕ ಚಳುವಳಿಯಾಗಿ ಬೆಳಿಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಆಕ್ಚುಲಿ ಸರ್, ಇದು ತುಂಬಾ ದುರಂತ. ಇವತ್ತು ಪ್ರೀತಿ, ಪ್ರೇಮ ಇಂಥ ವಿಷಯಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ, ಇವತ್ತಿನ ಯಂಗ್ ಜನ್ರೇಷನ್ಗೆ ಸರಿಯಾದ ತಿಳುವಳಿಕೆ ಇಲ್ಲ. ಯಾಕೆ ಅಂದ್ರೆ ಬರ್ತಕ್ಕಂಥ ಸಿನಿಮಾಗಳಲ್ಲಿ ಹೆಣ್ಮಕ್ಳ ಹಿಂದೆ ಓಡೋಗೋದೇ ಪ್ರೀತಿ ಅನ್ಕೊಂಡಿದ್ದಾರೆ. ಇವತ್ತು ಯಾರು ಬಂದು ಕೇಳ್ತಾರೆ ಪ್ರೀತಿಸೋದೇ ಇವತ್ತು ಅದು ಪ್ರೀತಿ ಅಂತ ಅನ್ಕೊಂಡಿದ್ದಾರೆ. ಇಂಥದನ್ನ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಬರ್ತಕ್ಕಂಥ ಸಿನಿಮಾಗಳಲ್ಲಿ ತೋರಿಸ್ತಾ ಇರೋದು. ಮುಖ್ಯವಾಗಿ ಇಲ್ಲಿ ಸರ್ಕಾರದ ಪಾತ್ರ ಇದೆ. ಯಾಕೆ ಅಂದ್ರೆ ಇಂಥ ಸಿನಿಮಾಗಳಿಗೆ ಅವರು ಪರ್ಮಿಷನ್ ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು.
ಇಂಥ ಅಶ್ಲೀಲತೆ ಒಳಗೊಂಡಿರ್ತಕ್ಕಂಥದ್ದಿಗೆ ಅವ್ರು ಯಾರು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಆಸಿಡ್ ಎರಚಂಥದ್ದು, ಕೊಲೆ ಮಾಡೋಂಥದ್ದು, ಇದು ಸಿನಿಮಾಗಳಲ್ಲಿ ತೋರಿಸಿ ತೋರಿಸಿನೇ ಇವತ್ತು ಸಮಾಜದೊಳಗೆ ಇಂಥ ಒಂದು ಪ್ರತಿಬಿಂಬ ಆಗ್ತಾ ಇದೆ.
ನಮ್ಮ ವಿದ್ಯಾವರ್ಧಕ ಸಂಘಕ್ಕೆ ವಿದ್ಯಾವರ್ಧಕ ಸಂಘಕ್ಕೆ ಯಾರು ಸಂಘಟನೆ ಭಾಗವಾಗಿದ್ದಾರೆ ಎಲ್ಲರೂ ಬರಬೇಕು ಅಂತ ವಿನಂತಿ ಮಾಡ್ತೇವೆ.
ಹಾಗಾಗಿ ಇವತ್ತು ನೇರವಾಗಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ, ಮೊದಲು ನಿಮಗೇನಾದ್ರೂ ಹೆಣ್ಮಕ್ಳ ಬಗ್ಗೆ ಕಾಳಜಿ ಇತ್ತು ಅಂತ ಹೇಳಿದ್ರೆ ಇಂಥ ಅಶ್ಲೀಲ ಸಿನಿಮಾ ಸಾಹಿತ್ಯಗಳನ್ನ ಬ್ಯಾನ್ ಮಾಡಿ. ಇವತ್ತು ಸಂಸ್ಕೃತಿನ ಕಾಪಾಡ್ತೀವಿ ಅಂತ ಹೆಸರಲ್ಲಿ ಬಂದು ಜನಗಳಿಗೆ ಮೋಸ ಮಾಡಬೇಡಿ. ಬದಲಿಗೆ ಇಂಥ ಸಿನಿಮಾ ಸಾಹಿತ್ಯಗಳನ್ನ, ಪೋರ್ನೋ ವೆಬ್ಸೈಟ್ಸನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡೋದ್ರ ಮೂಲಕ ಮಾತ್ರ ನಾವು ಇದನ್ನ ತಡೆಗಟ್ಟಕ್ಕೆ ಸಾಧ್ಯ ಆಗತ್ತೆ.
ಅದ್ರ ಜೊತೆನಲ್ಲಿ ನಾವು ಪರ್ಯಾಯವಾದ ಒಂದು ಸಂಸ್ಕೃತಿನ ಬೆಳೆಸ್ಲಿಕ್ಕೆ ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ಹೇಳೇ ಕೊಡ್ಬೇಕು. ಇದು ನಮಗೆ ಪರ್ಯಾಯ ಅಂತ ನಮ್ಗೆ ಅನ್ಸುತ್ತೆ.
ತಮ್ಮ ಹೆಸರು?
ನನ್ನ ಹೆಸರು Deepa, Dharwad, A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ.
आज हमें यहाँ जमा हुए हैं प्रज्वल रेवन्ना के जो औरतों को जिसने बलात्कार किया, जो औरतों के साथ नाइंसाफ़ी की, उसके बारे में मैं फॉरवर्ड ट्रस्ट से हूँ। और ये कहना है कि औरतें माँ होती हैं, बेटी होती हैं, बीवी होती हैं, बहन होती हैं, सबके साथ यही उसने काम किया है। उसे सोचना चाहिए था कि उसने कितना गलत काम किया। हर एक औरत के साथ उसने, यहाँ तक कि एक काम वाली माँ की उम्र की उसकी काम वाली औरत के साथ भी वही काम किया। तो हम ये सोचें कि ऐसे को तख्त के ऊपर, ऐसों को हम इलेक्शन में खड़ा कर रहे हैं और उन्हें वोट देकर जीतने के लिए कह रहे हैं, तो हम कितने गिरे हुए लोग हैं कि वैसे लोगों को खड़ा कर रहे हैं। तो हम इसके ऊपर आगे हम सोच कर हम कदम उठाएं कि किसे खड़ा करना चाहिए और किसे नहीं खड़ा करना चाहिए।
ठीक है, हम बताना ये चाहते हैं कि औरतों की इज्जत, चाहे हिंदू हो, मुसलमान हो, औरत, लड़की हो, बच्ची हो, बूढ़ी हो, इज्जत तो एक ही है। इसे बचाने के लिए जो है हम तमाम लोगों को एक होना है, एक होकर एकजुट से जो है हमें आवाज़ उठाना है इसके खिलाफ। और ये जो भी गलत काम कर रहे हैं ऐसे लोगों को जो है हमें इससे बाहर करना है, अपने जो सोसाइटी है सोसाइटी से बाहर करना है और उनके खिलाफ सख्त से सख्त कार्रवाई करना है। हम मैं फॉरवर्ड ट्रस्ट हूँ, वसीमा खानम गुड़िया।
ನಮಸ್ಕಾರ, ನಾನು ವಿಶ್ವೇಶ್ವರಿ ಹಿರೇಮಠ. ನನಗನ್ನಿಸ್ತದೆ ಇವತ್ತು ನಾವು ಭಾರತ ದೇಶದೊಳಗನ ಭಾಳ ಚಂದ ಸುಂದರ ಸ್ವಚ್ಛ ನಾಡು ಕರ್ನಾಟಕ ಅಂತ ನಾವು ತಿಳ್ಕೊಂಡಿದ್ವಿ. ಕರ್ನಾಟಕದೊಳಗದ ಒಂದು ದೊಡ್ಡ ಹೇ ಕೃತ್ಯಗಳೇನು ನಡೀತದಾವ ಅದ್ರ ಬಗ್ಗೆ ಭಾಳ ನೋವದ ನಮಗೆ. ಇವತ್ತು ಧಾರವಾಡ ಉತ್ತರ ಕರ್ನಾಟಕದೊಳಗೆ ಭಾಳ ಕಡಿಮೆ ಪ್ರಮಾಣದೊಳಗೆ ನಾವು ಕೇಳ್ತಿದ್ವಿ, ಕಾಣ್ತಿದ್ವಿ. ಆದ್ರೆ ನೇಹಾ ಅವ್ರದ್ದಾಗಿರಬಹುದು, ಆ ಗಿರೀಶ್ ಮಾಡಿದಂಥ ಅನ್ಯಾಯದ ಪ್ರಸಂಗಗಳು ಕೂಡ ನಮ್ಮನ್ನೆಲ್ಲ ಬೆಗ ಬೆರಗು ಬೆರಗುಗೊಳಿಸ್ಬಿಟ್ಟಾವ. ಹೆಂಗಪ್ಪ ನಮ್ಮ ಹೆಣ್ಮಕ್ಳನ್ನ ನಾವು ಹೊರಗೆ ಕಳಿಸೋದು ಅಥವಾ ನಾವು ಹೆಂಗೆ ಹೊರಗೆ ಬೀಳೋದು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ನಮ್ಗೆ ಸವಾಲಾಗಿ ಎದುರಿಗೆ ನಿಂತದ. ಆದ್ರೆ ನಾಳೆ ಇವತ್ತು ನಾವು ಸೇರಿರೋ ಉದ್ದೇಶ ಅಂದ್ರೆ ಹಾಸನದೊಳಗೆ ನಡೆದಂಥ ಘಟನೆ ಭಾಳ ವಿಕೃತವಾದಂಥ ಒಂದು ಘಟನೆ. ಆದರೂ ಇವತ್ತು ಆ ಪ್ರಜ್ವಲ್ ಅನ್ನೋ ಒಬ್ಬ ಎಂ ಪಿ, ದೊಡ್ಡ ಜವಾಬ್ದಾರಿ ಉಳ್ಳಂಥ ಮನುಷ್ಯ, ಏನು ನನಗೆ ಆಗೇ ಇಲ್ಲ ಅಂತ ಅನ್ನುವ ರೀತಿಯೊಳಗೆ ಬದುಕಿ ಬೇರೆ ದೇಶದೊಳಗೆ ಹೋಗಿ ಆರಾಮಾಗಿ ಕೂತ್ಕೊಂಡು ತಮ್ಮ ಬದುಕನ್ನು ಯಾವ ಪಶ್ಚಾತ್ತಾಪದ ತಾಪದಿಂದನೂ ಕೂಡಿಸ್ಕೊಳ್ಳಾರ್ದ ಇದಾರಲ್ಲ, ಅದು ನಮಗೆ ಭಾಳ ನೋವದ. ನಾವೆಲ್ಲ ಇವತ್ತು ಎದುರಿಸದೆ ಹೋದರೆ ಹೆಣ್ಮಕ್ಳು, ನಮ್ಮ ಎಲ್ಲ ಯುವತಿಯರ ಬಳಗ ಕೂಡ ಇವತ್ತು ನಾವು ಎಚ್ಚರಗೊಳ್ಳದೆ ಹೋದ್ರೆ ದಿನಂಪ್ರತಿ ಇಂತಹ ಕಾರ್ಯಗಳು ನಡೀತಾವ. ಇವತ್ತಲ್ಲೇ, ನಾಳೆ ಇಲ್ಲೇ, ನಾಡ್ದು ಮತ್ತಿನ್ನೆಲ್ಲೋ ಇವುಗಳಾಗಬಾರ್ದು ಅನ್ನುವ ಕಾರಣಕ್ಕಾಗಿ ಇದಕ್ಕೊಂದು ಶಿಕ್ಷೆ ಆಗಬೇಕು, ಇಲ್ಲ ಅಂದ್ರೆ ನಾವುಗಳೇ ಶಿಕ್ಷೆ ಕೊಡೋದಕ್ಕೆ ತಯಾರಾಗಬೇಕು ಅನ್ನುವ ಕಾರಣದಿಂದ ಈ ಒಂದು ದೊಡ್ಡ ಮೌನ ಮೆರವಣಿಗೆಯನ್ನು ನಾವು ಇವತ್ತು ಧಾರವಾಡದೊಳಗೆ ಹಮ್ಮಿಕೊಂಡಿದ್ದೇವೆ. ಹಂಗಾಗಿ ನಾಳೆ ನಾವು ಹಾಸನದತ್ತ ನಮ್ಮ ನಡಿಗೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಇವುಗಳನ್ನೆಲ್ಲ ನಾವು ಇವತ್ತು ಹೆಣ್ಮಕ್ಳು ಸುಮ್ಮನೆ ನಾವು ಕೂತ್ಕೊಂಡ್ರೆ ಈ ಮೌನಕ್ಕೆ ಉತ್ತರ ಮತ್ತು ಕಾಮುಕರ ದೃಷ್ಟಿಯೊಳಗೆ ನಾವು ಕೀ ಕೀಳಾಗಿ ನಮ್ಮನ್ನು ಕಾಣೋದು ಅಂತ ಅಂದ್ಕೊಂಡು ಇದನ್ನು ವಿರೋಧಿಸಕ್ಕಾಗಿ ನಾವಲ್ಲಿ ಹೊಂಟೀವಿ. ಇವತ್ತು ನಾವೆಲ್ಲ ಮಹಿಳೆಯರು, ಹೆಣ್ಣು ಮಕ್ಕಳು ಎಲ್ಲ ಇವತ್ತು ನಾವು ಎಚ್ಚರಗೊಳ್ಬೇಕಾಗಿದೆ. ಇದಕ್ಕಾಗಿ ಪ್ರತಿಯೊಬ್ಬ ಪ್ರಗತಿಪರ ಗಂಡಸರು ನಮ್ಮ ಜೊತೆಗಿದ್ದಾರೆ. ಭಾಳ ಹೆಮ್ಮೆ ಪಡುವಂಥ ಒಂದು ಸಂಗತಿ. ಅವರೆಲ್ಲರ ಸಹಕಾರದೊಂದಿಗೆ ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನು ಪಾಲ್ಗೊಂಡು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇದೇನೋ ಅತ್ಯಾಚಾರ ಇದು ನಡೆದೈತಿ, ಅದು ಬಹಳ ಖಂಡನೀಯ ಐತಿ. ಇದು ಅವಳಿ ನಗರ ಅಂತಂದ್ರೆ ಮೊದ್ಲೇಕೆಲ್ಲ ಎಷ್ಟು ಪ್ರತಿಷ್ಠೆ ಇತ್ತು, ಬುದ್ಧಿಜೀವಿಗಳ ನಾಡು ಅಂತ ಹೇಳಿ, ಸಾಂಸ್ಕೃತಿಕ ನಗರ, ಧಾರ್ಮಿಕದ ಇದು ಒಡನಾಡು ಅಂತ ಹೇಳಿ ಇದೆಲ್ಲ ಹಿಂಗಿತ್ತು. ಈಗ ಈಗದ ಪರಿಸ್ಥಿತಿ ಹಿಂಗಾಗಿದ್ದಕ್ಕೆ ಬಹಳ ವಿಷಾದ ಅನಿಸ್ತದ. ಮತ್ತು ಬೇರೆ ಬೇರೆ ಕಡೆ ಇದು ಕಂಡು ಬಂದಿದ್ದನ ಈಗ ಒಂದು ಎರಡು ಮೂರು ಕೇಸ್ ಆಗಿರಬೇಕು ಐತಿ. ಆದ್ರೆ ಕಾಣ್ಲಾರ್ದದ್ದು ಎಷ್ಟೊಂದು ಕೇಸ್ ಅದಾವ ಏನೋ. ಆಮೇಲೆ ಇದನ್ನು ನಾನೇನು ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇದು ಬರೇ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಯುವಕರಿಗೆ, ಯುವತಿಯರಿಗೆ ಹೇಳೋದಷ್ಟೇ ಅಲ್ಲ, ಮನೆ ಮನೆಯಲ್ಲಿನೂ ಇದು ತಾಯಂದಿರೇ ಆಗಲಿ, ಅಜ್ಜಿ ಅಜ್ಜ ಅಜ್ಜಿ ಆಗಲಿ, ತಾಯಂದಿರು ತಂದೆ ತಾಯಿಗಳಾಗಲಿ ಎಲ್ಲರೂ ಇದನ್ನು ಭಾಗವಹಿಸ್ಬೇಕು, ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಬಹುತೇಕ ನನಗೆ ಅನಿಸ್ತೈತಿ, ಮೊದಲೆಲ್ಲ ಅವಿಭಕ್ತ ಕುಟುಂಬದ ಇದು ಇತ್ತು. ಆದ್ರೆ ಅದರಲ್ಲಿ ಮತ್ತು ಎಲ್ಲ ಇದನ್ನು ಸದಸ್ಯರು ಇರ್ತಿದ್ರು, ಅದರಲ್ಲಿ ಏನು ಇದು ಸಿಗ್ತಿತ್ತು ಅವರಿಗೆಲ್ಲ ಮಕ್ಕಳಿಗೆ. ಆದ್ರೆ ಈಗ ತಂದೆ ತಾಯಿನೂ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರ, ಅವ್ರಿಗೇನು ಫೀಲಿಂಗ್ಸ್ ಏನು ಇದಾಗ್ತದೆ ಅದು ಹೇಳ್ಕೊಳ್ಳಿಕ್ಕೆ ಆಗ್ಲಾರ್ದಕ್ಕೆ ಹಿಂಗೆ ಆಗಾಕತ್ತೈತೇನೋ ಅಂತ ನನಗೆ ಅನಿಸ್ತೈತಿ. ಇದರದ್ದನ್ನು ಎಲ್ಲರೂ ಇದನ್ನು ತಗೋಬೇಕಂತ ಹೇಳಿ ನಾನು ಇದು ಹೇಳ್ತೀನಿ. ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವ್ರು ಹೇಳಿದಂಗೆ ಪ್ರತಿ ತಿಂಗಳನ್ನ ಇದ ವಿಚಾರ ಸಂಕಿರಣವನ್ನು ಮಾಡಬೇಕು, ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ ಕುಟು ಕೌಟುಂಬಿಕವಾಗಿಯೂ ಇದು ವಿಚಾರಣೆ ಮಾಡ್ಬೇಕಂತಂತ ಹೇಳಿ ಹೇಳ್ತೀನಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.